ಹೆಂಡತಿಯೊಬ್ಬಳು ಮನೆಯೊಳಗಿದ್ದರೆ ನನಗದೆ ಕೋಟಿ ರೂಪಾಯಿ. ಹೆಂಡತಿ ತವರಿಗೆ ಹೋದ ಮೇಲೆ ನಾನು ಒಬ್ಬ ಬಡಪಾಯಿ, ನಾನು ಒಬ್ಬ ಬಡಪಾಯಿ. ಅವನವನ ನಾನು ಹೆಂಡತಿ ತವ್ರ ಮನೆಗೆ ಹೋಗಿ ಎಷ್ಟಕ್ಕೊಂಡ ದಿನ ಆತ. ನಮ್ಮವ್ವ ಒಂದ್ ದಿವ್ಸ ಹೋಗಿ ಆಕಿನ ಕರ್ಕೊಂಡ್ ಬಾರ್ಲಾ ಅಂತಾಳ. ಇಲ್ಲ, ನನ್ ಕಷ್ಟ ಆಕಿಗೆ ಏನ್ ಗೊತ್ತಾಗ್ಬೇಕು?
ರಾಜಾ, ಲಾ ರಾಜಾ, ರಾಜಾ,
ಏ ನೀನ್ ಅವ್ನು ಯಾಕೆ ಹಲಪ್ತಿ? ಇಲ್ಲೇ ಕುಂತ ದೇವ್ ಕುಂತಂಗ ಕಾಣಿಸ್ವಲ್ಲ ನಿನ್ ಕಣ್ಣಿಗೆ?
ಏನ್ ಮಾಡಕತ್ತಿಲ್ಲ ಅಲ್ಲಿ ಕುಂತು?
ಕೊಡ್ಸಿಯಲ್ಲಿ ಹೆಲಿಕಾಪ್ಟರ್ ಅದನ್ನ ಸ್ಪೆಷಲ್ ಸರ್ವಿಸ್ ಮಾಡಕತ್ತಾನೆ, ಕಾಣಿಸ್ವಲ್ದ? ಬೈಕ್ ತೊಳ್ಯಾಕತ್ತಿದ್ದ.
ಬೈಕ್ ತೊಳ್ಯಾಕತ್ತೀಯ? ಅಲ್ಲಲ್ಲ, ಇವತ್ತರ ಅಮಾಸಿಲ್ಲ ಹುಣ್ಣಿಮಿಲ್ಲ, ಅದ್ನ್ಯಾಕ್ ತೊಳ್ಯಾಕತ್ತಿ? ಎಲ್ಲಾರು ಹೊಂಟ್ಗಿಂಟೇನ್ ಮತ್ತ?
ಹ್ಮ್ ಹನ್ನೆರಡು ಗಂಟೆಕ್ಕ ಸಿಎಂ ಸಿದ್ದರಾಮಯ್ಯ ಕೂಟ ಅಸೆಂಬ್ಲಿ ಮೀಟಿಂಗ್ ಐತಿ. ಅದನ್ನ ಮುಗಿಸ್ಕೊಂಡು ಮಾಜಿ ಸಿಎಂ ಯಡಿಯೂರಪ್ಪರ ಮನೆಗೆ ಹೋಗಿ ಅವ್ರಿಗೆ ಸಾಂತ್ವನ ಹೇಳಿ ಮಧ್ಯಾಹ್ನ ಎರಡ್ ಗಂಟೆಕ್ಕ ದೇವೇಗೌಡ ಸಾಹೇಬ್ರ ಮನೆಗೆ ಹೋಗಿ ಮುದ್ದಿ ಊಟ ಉಂಡು ಮೂರ್ ಗಂಟೆಕ್ಕ ದಿಲ್ಲಿ ಫ್ಲೈಟ್ ಐತಿ. ಆ ಫ್ಲೈಟ್ ನಾಗ ದಿಲ್ಲಿಗೆ ಹೋಗಿ ಪ್ರಧಾನ ಮಂತ್ರಿ ಯೋಗಕ್ಷೇಮ ವಿಚಾರಿಸ್ಕೊಂಡು ಆಮೇಲೆ ಕೇಜ್ರಿವಾಲ್ ಜೊತೆಗೆ ರಾತ್ರಿ ಡಿನ್ನರ್ ಮುಗಿಸ್ಕೊಂಡು ನಿನ್ನ ಹಾಳ್ ಕೊಂಪ್ಯಾಗ ಬಂದು ಮಕ್ಕೋತೇನೆ. ಸಾಕ?
ಅಯ್ಯೋ, ನನ್ ಬಾಯ ರೊಟ್ಟಿ ತುಂಬಲಿ. ನಾ ಏನಾರ ಕೇಳಿದ್ರ ನೀ ಏನಾರ ಹೇಳ್ತೀಯಲ್ಲ, ತಲೆಗಿಲ್ ಕೆಟ್ಟೈತೆ ನಿನಗ.
ಅಲ್ಲ, ಇಪ್ಪತ್ತು ದಿವ್ಸ ಆತು ನನ್ ಹೆಂಡತಿ ತವ್ರ ಮನೆಗೆ ಹೋಗಿ, ಒಂದು ದಿವ್ಸ ಆಕಿನ ಹೋಗಿ ಕರ್ಕೊಂಡ್ ಬರ್ಲಾ ಅಂತ ಹೇಳಿದೆ ನೀನು?
ಹೆಂಡ್ತಿಲ್ಲ ಅದ್ ಕಷ್ಟ ಏನನ್ನೋದು ನನಗ್ ಗೊತ್ತು, ನಿನ್ಗೇನ್ ಗೊತ್ತಾಗತ್ತಲ್ಲಿ?
ಅಲ್ಲ ಜೋಕುಮಾರ, ಹೆಂಡತಿ ಕಡೆ ಹೋಗೈತಲ್ಲ ನನ್ ದ್ಯಾಸ, ಅದ್ಕ ನನ್ ಮೇಲೆ ಗುರ್ರ ಅಂತ ಬರಾಕತ್ತೀಯೇನ?
ಹ್ಮ್ ಮತ್ತ ಹೆಂಡತಿ ಮಕ್ಕಳ್ದಾಗಿಲ್ಲ ಅಂದ್ರ ರಾತ್ರಿ ನಿದ್ದೆನ ಬರುದಿಲ್ಲ. ಇಪ್ಪತ್ತು ದಿವ್ಸ ಆತ ಹಾಸಿಗ್ಯಾಗ ಒಬ್ಬನ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಹೊಳ್ಳಾಡೋದಾಗೈತಿ.
ಏ ಹಂಗೇನಿಲ್ಬೇ, ಪಾಪ ನಿನಗೂ ವಯಸ್ಸಾಗೈತಿ, ಒಬ್ಬಕ್ಕೆ ಎಷ್ಟಂತ ನೀನು ಕೆಲಸ ಮಾಡ್ತಿ ಹೇಳ. ಅದಕ್ಕ ಇವತ್ತು ನಾನು ಹೋಗಿ ಆಕಿನ ಕರ್ಕೊಂಡ್ ಬರ್ಬೇಕಂತ ಡಿಸೈಡ್ ಮಾಡ್ಬಿಟ್ಟೇನಿ. ನೀನು ಲಗುಣ ಜಳಕಕ್ಕ ನೀರ್ ಕಾಸ, ನಾ ಲಗುಣ ಜಳಕ ಮಾಡಿ ಲಗುಣ ಬೀಗರ್ ಊರ್ಗ್ ಹೋಗಿ ಲಗುಣ ನಿನ್ನ ಸಸಿ ಕರ್ಕೊಂಡು ಲಗುಣ ಬಂದ್ಬಿಡ್ತೇನೆ.
ಅಲ್ಲ, ಹೆಂಡತಿ ಸೆರಗ್ ಹಿಡ್ಕೊಂಡು ಅಡ್ಡಾಡ್ಲಾರ್ದ ಬಹಳ ದಿವ್ಸ ಆಗೈತಿ ಅವ್ನಿಗೆ. ನಸ್ಕುನಿ ಅಂತವ ಇಪ್ಪತ್ತು ದಿನ ಹೆಂಡತಿ ಬಿಟ್ಟು ಹೋಗಿದ್ದಕ್ಕ ಇಷ್ಟು ಒದ್ದಾಡಕತ್ತಾನ. ನನ್ ಗಂಡ ನನ್ ಬಿಟ್ಟು ಹೋಗಿ ಇಪ್ಪತ್ತು ವರ್ಷ ಆತು, ಪಾಪ ಅದೆಷ್ಟು ಒದ್ದಾಡಕತ್ತೈತಿ ಅವನು, ದೇವ್ರಿಗೆ ಗೊತ್ತು.
ಯವ್ವ ಯಾಕ ಬೇ ಮ್ಯಾಲ್ ಮಾಡ ನೋಡ್ಕೊಂಡ್ ಏನ ಗೊಯ್ ಗೊಯ್ ಅಂತಿದಿ? ಮ್ಯಾಲ್ ಏನಾರ ನಿನ್ನ ಪತಿದೇವ ಪ್ರತ್ಯಕ್ಷ ಆದ್ನಾನ?
ಏ ಹಂಗೇನಿಲ್ ಬಿಡಲ್ಲ, ಮಳಿ ಮಾಡಾಗೈತಿ, ಲಗುನೆ ಹೋಗಿ ನಿನ್ ಹೆಂಡತಿನ ಕರ್ಕೊಂಡ್ ಬಂದ್ಬಿಡು.
ಹಾ ಹೌದ್ ಬೇ, ನೀ ಹಂಗಾರ ಲಗುಣ ಜಳಕಕ್ ನೀರ್ ಕಾಯಿಸ್ಬಿಡು, ನಾ ಲಗುಣ ಹೋಗಿ ಕರ್ಕೊಂಡ್ ಬಂದ್ಬಿಡ್ತೇನೆ. ಆ
ನೀರ್ ಕಾದು ಬಹಳ ಹೊತ್ತಾಗೈತಿ, ಲಗುನೆ ಜಳಕ ಮಾಡಿ ಹೋಗು.
ಹ್ಮ್ ಆಯ್ತ್ ತಗೋ.
ಯವ್ವ ಯವ್ವ, ನಾ ಹೋಗ್ ಬರ್ತೇನೆ, ಹೊತ್ತಾತ.
ಹಾ ಏ ರಾಜ, ಊಟ ಮಾಡ್ಕೊಂಡು ಹೋಗಪ್ಪ.
ಹ್ಮ್ ಏನ್ ಮಾಡಿ ಊಟಕ್ಕ?
ಮುಳಗಾಯಿ ಪಲ್ಯ ಬಿಸಿ ರೊಟ್ಟಿ ಮಾಡೀನಿ, ಸ್ವಲ್ಪ ಉಂಡು ಹೋಗು.
ಮುಳಗಾಯಿ ಪಲ್ಯ ಮಾಡಿಯಾ? ನೀನ ತಿನ್ನದನ. ನಾ ಇವತ್ತ ಬೀಗರೂರ್ಗ್ ಹೊಂಟನಲ್ಲ, ನನಗಲ್ಲೇ ಸ್ಪೆಷಲ್ ಮಟನ್ ಊಟ ಇರ್ತೈತಿ, ನಾ ಅಲ್ಲೇ ಮಾಡ್ತೇನೆ.
ಏ ಅಲ್ಲಲ್ಲ, ಬೀಗ್ರ ಮಟನ್ ತಂದು ಅಡಿಗೆ ಮಾಡಿಸ್ಕೊಡು ಮಟನು ನೀನ್ ಉಪವಾಸ ಇರ್ತೀನ?
ಯವ್ವ, ನನಗ ಮಟನ್ ಊಟ ಅಂದ್ರೆ ಒಂದ್ ದಿವ್ಸ ಅಲ್ಲ, ಯಾರ್ ದಿನ ಬೇಕಾದ್ರೂ ಉಪವಾಸ ಇರ್ತೇನೆ. ನೀ ಮಾಡ್ಕೊಡ್ತೇನೆ ಮತ್ತೆ?
ನನಗದನ್ನ ನೋಡಿದ್ರ ವಾಂತಿ ಬರ್ತೈತಿ, ನಾ ಮಾಡ್ಕೊಡಕ್ ಒಲ್ಲೆಪ್ಪ. ನಮ್ ಮನ್ಯಾಗ ಚಿಕನ್ ಮಟನ್ ಸುದ್ದಿನ ತೆಗಿಬೇಡ ನೀನು.
ಹ್ಮ್ ಬಿಡು ಮತ್ತ, ನೀ ಯಾಕೆ ಅದ್ರ ಬಗ್ಗೆ ವಿಚಾರ ಮಾಡ್ತಿದ್ದಿ? ನಾ ಅಲ್ಲೇ ಹೋಗಿ ಊಟ ಮಾಡ್ತೇನೆ. Okay bye.
ಏ ರಾಜ, ಇವತ್ತ ಲಗುನ ಕರ್ಕೊಂಡ್ ಬಂದ್ಬಿಡು, ಮತ್ತೆ ಎಂಟು ದಿವ್ಸ ಅಲ್ಲೇ ಇದ್ದಿದ್ದಿ ಮತ್ತ.
ಇಲ್ಲ ಅಳ್ವೆ, ನಿನ್ನ ಅವನ ಇವತ್ತ ಕರ್ಕೊಂಡ್ ಬರ್ತಾನೆ. ನೀ ಮನಿ ಕಡೆ ಹುಷಾರ್ ನೋಡ. ಆ ನಾವು ಬರ್ತಾನೆ.
ಹಾ ಹಾ.
ರೀ, ಇದೊಂದ್ ಕೊಡ ನೀರ್ ತುಂಬ್ಕೊಂಬಂದ್ ಕೊಡ್ರಿ ಅರ್ಬಿ ಹಿಂಡಾಕ.
ಹಾ ಅಲ್ಲೇ ಅವನು ನಾನ್ ಖಾಲಿ ಕುಂತ ನಿಲ್ಲೆ, ಒಂದ್ ನೀರ್ ತುಂಬ್ಕೊಂಡ್ ಬಾ
ಅಯ್ಯೋ, ನನ್ ಗಂಡ ಶಾನೆ ಅಂತ ಇದೊಂದ ಕೊಡ ನೀರ್ ತುಂಬ್ಕೊಂಬಂದ್ ಕೊಡ್ರಿ.
ಅಂದ್ರೆ ಇಷ್ಟ್ ದಿವ್ಸ ಹುಚ್ಚ ಸುಳಿ ಮಗ ಅನ್ಕೊಂಡಿದ್ದೆ ನನ್ನ, ಈಗ ಶಾಣ ಅನ್ನತಿ.
ಅಯ್ಯೋ, ನಾ ಎಲ್ಲಿ ಹಂಗ ಅಂದಿರಿ? ಇದೊಂದ್ ಕೊಡ ನೀರ್ ತುಂಬ್ಕೊಂಬಂದ್ರ ನಿಮ್ ಕೈ ಏನ್ ಹರ್ಕೊಂಡ್ ಬೀಳ್ತೈತೇನ್ರಿ?
ಆ ನೀ ಎದ್ದು ಹೋದ್ರ ನಿನ್ ಕಾಲೇನ ಹರ್ಕೊಂಡ್ ಬಿಡಲ್ಲ, ಓ ನೀನ ತುಂಬ್ಕೊಂಡ್ ಬಾ.
ಅಯ್ಯ, ನಿಮಗ್ ಹೇಳೋದೊಂದ, ಈ ಗ್ವಾಡಿಗೆ ಹೇಳೋದೊಂದ. ನಾನ ತೊಗೊಂಬರ್ತೀನಿ ತಗೋ.
ಹೋಗ ಹೋಗ, ನೀ ಕುಂತಲ್ಲೇ ಹಾ ಮಾಡಿಸ್ಬೇಡ. ಓಹೋ, ಬರ್ಬೇಕಳ ದೇವರು, ನೀವು ಬಂದಿದ್ದು ಬ್ಯಾಸ್ಗಿ ಕಾಲದಾಗ ಮಳಿ ಬಂದಾಗ ಆತ್ ನೋಡ್ರಿ.
ಆರಾಮದಿರಿ ಮಮ್ಮರ?
ಹಾ ಆರಾಮ್ರಿ, ನೀವ್ರಿ?
ಆರಾಮದ ನೋಡ್ರಿ.
ನೋಡ್ರಿ. ಆ ಯಾವಕ ಯಾವಕ ನಿಮ್ ಮನಿಯವ್ರು ಬಂದಾರ, ಕಾಲ್ ತೊಳಕ್ ಒಂದ್ ಚರಿ ನೀರ್ ತಗೊಂಡ್ ಬಾ.
ಹಾ ಅಪ್ಪ, ತಗೊಂಡ್ ಬಂದೆ.
ಮಮ್ಮರ್ ಇನ್ನ ಗಿಲಾಯ್ ಮಾಡ್ಸಲ್ಲನ್ರಿ ಇದನ್ನ?
ಇಲ್ರಿ, ಅವ್ ಗೌಂಡಿನ ಬರವಲ್ಲ, ಬರೇ ಕೈ ಕೊಡತ್ತಾನ.
ಹೌದ್ರಿ, ಹೌದು. ಹೊಂಡಿಗಳು ಸಿಗೋದು ಬಾಳ ಕಷ್ಟ ಐತ್ ಬಿಡ್ರಿ ಸರ್ ಈಗ.
ಏ ಅಯ್ಯೋ ಭಾರಿ ತ್ರಾಸ್ ರೀ ಅವನು.
ರೀ ನೀರ್ ತಗೋರಿ.
ಹೆಂಡ್ತಿ ಇಪ್ಪತ್ತು ದಿನದಾಗ ಅಂದ್ರ ಸಬಿನಾ ಪುಡಿ ಹಾಕಿ ತಿಕ್ಕಿ ತೊಳೆದ ತಾಮ್ರದ ಹಂಡೆದಾಗ ತಳ ತಳ ಹೊಳಿತಿತ್ತಲ್ಲ ನನ್ ಬಂಗಾರ ಗಿಂಡಿ. ಇಲ್ಲ ಹಿಡಿದು ಲಚ ಲಚ ಮುತ್ ಕೊಟ್ಬಿಡ್ಲೇನ?
ರೀ ಆಮೇಲ್ ಕೊಡಿರಂತ, ಮೊದಲ್ ಕಾಲ್ ತೊಳ್ಕೊಂಡ್ ಒಳಕ್ ಬರ್ರಿ.
ಹೌದಾ? ಐತೆ, ಇಪ್ಪತ್ತು ದಿನದ ಶೇಡ್ ಒಂದ ದಿವಸದಾಗ ಹೀರ್ಕೊಂಡ್ಬಿಡ್ತೇನೆ.
ಅಯ್ಯ, ಮುಂಜಾನೆ ಎದ್ದು ಗ್ಯಾಸ್ ಅಲ್ಲಿ ಒದ್ರದಾಗ ಗೊತ್ತಾತ್ ನನಗೆ ಇವತ್ ನಮ್ಮ ಅಳಿಯಂದ್ರ ಬರ್ತಾರ ಅಂತೇಳಿ. ಅಟ್ರೊಳಗ ಬಂದ ಬಿಟ್ರ ನೋಡ ಅಳಿಯಂದ್ರ. ಅವರ ಆರಾಮ ಅದಾರ್ರಿ?
ಆರಾಮದಾಳ್ರಿ ಆಕಿಗೆ, ಅವನವ್ನ ಗುಂಡ್ಕಲ್ ಇದ್ದಂಗ ಅದಾಳ.
ದೇವಕ್ಕ ಹೋಗು, ಅಳಿಯಾರಿಗೆ ಮಂದಗ ಹಾಲ್ನ್ಯಾಗ ಚಾ ಮಾಡ್ಕೊಡು ಹೋಗು.
ಆತ್ ರೀ, ಒಳಕ್ ಬರ್ರಿ.
ರೀ ಕೊಡ್ರಿ ತೆಂಗಿನಕಾಯಿ ಅದನ್ನ.
ಹಾ
ಬಾರಿ ಎಲ್ಲಿ ಹೊಂಟಿ?
ಚಾ ತಗೊಂಬರ್ತೀನಿ ಕುಂದ್ರಿ.
ಚಾ ಬಾಡ ಹೋಗೇ ಬಿಟ್ಟ.
ಒಂದ್ ಕೆಜಿ ಕುರಿ ಮಟನ್, ಒಂದ್ ಕೆಜಿ ಹೊಟ್ಟೆನ್ ಪಲ್ಲೆ ತಗೊಂಡ್ ಬರ್ರಿ, ಅಡ್ಗಿ ಮಾಡ್ತೀನಿ.
ಹಾ ಹಾ ಚಲೋ ಆತ್ ನೋಡ. ಅಲ್ಲ, ಅಮಾಸಿ ಪೂಜೆಗೆ ಅಂತ ಸುಲದ ತೆಂಗಿನಕಾಯಿ ಹಳ್ಯಾನ್ ಪೂಜೆಗೆ ಎಡಿ ಆತ ನೋಡು. ನೀ ಮಿಕ್ಸರ್ಗ್ ಹಾಕಿ ಚಲೋ ತಂಗಿ ರುಬ್ಬಿಡ, ನಾ ಹಿಂಗ್ ಹೋಗಿ ಮಟನ್ ತಗೊಂಡ್ ಬರ್ತಾನೆ. ಹಾ
ದೇವಕ್ಕ ತಗೋ ಇದನ್ನ, ಕೊಬ್ಬರಿ ತೆಗ್ದಿಡುವ, ಮಗ್ಳ ಮನಿಗ್ ಹೋಗಿ ಮಿಕ್ಸಿ ಇಸ್ಕೊಂಡ್ ಬರ್ತೀನಿ.
ಬೇ ಆತ್, ನಾ ತೆಗೆದಿಡ್ತೀನಿ, ನೀ ಹೋಗ್ ಬಾ.
ಹಂಗ ಒಂದೆರಡ್ ತೆವ್ಯಾಗ ಟಮಾಟೆನ್ ಬಿಸಿ ಮಾಡಿಡ ಅಯ್ವ.
ಆತ್ ಬೇ, ನಾ ಮಾಡಿಡ್ತೀನಿ, ನೀ ಜಲ್ದಿನ ಹೋಗಿ ಮಿಕ್ಸರ್ ತಗೊಂಡ್ ಬಂದ್ಬಿಡು. ನೀ ಮತ್ತೆಲ್ಲಾರ ಮಲ್ಲಮ್ಮ ಕರ್ಕೊಂಡ್ ಮಾತ್ ಹಚ್ಕೊಂಡ್ ಕುಂತ್ಗಿಂತೀಯಾ?
ಆಯ್ತ್ವಾ, ಲಗುನ ಹೋಗಿ ಬರ್ತೀನಿ ಅವ.
ಹ್ಮ್ ಬಿಡ್ರಿ, ಅವ್ವ ನೋಡ್ತಾಳ.
ನೋಡ್ಲಿ ಬಿಡು, ನಾವೇನ್ ಯಾರು ಮಾಡ್ಲಾರ್ದೇನ್ ಮಾಡಕತ್ತಿಲ್ಲ.
ಯಾರು ಮಾಡ್ಲಾರ್ದೇನ್ ಮಾಡಾಕತ್ತಿಲ್ ಖರೆ, ಆದ್ರ ಮಾಡು ಜಾಗ ಇದಲ್ಲ
ಬಾ ಹಂಗಾರೆ ಕೊನಾಗ ಹೋಗು.
ರೀ. ಕರ್ ತಕ್ಷಣ ಬಂದ್ಬಿಡ್ಬೇಕನ್ನ ಈ ಮಠ ಮಠ ಮಧ್ಯಾಹ್ನದಾಗ. ಅದೆಲ್ಲ ರಾತ್ರಿ ಅಷ್ಟ ಚಂದ
ಅಲ್ಲ, ಇಪ್ಪತ್ತು ದಿವ್ಸ ಆತ ನಾನ್ ನೋಡ್ಬೇಕಂತ ಒಂದ್ಸರಿನೂ ಅನಸ್ಲಿಲ್ಲ ನಿನಗ.
ಅನಸ್ತಿತ್ತ, ಅದ್ಕ ನೋಡ್ತಿದ್ನಲ್ ವಿಡಿಯೋ ಕಾಲ್ದಾಗ.
ವಿಡಿಯೋ ಕಾಲ್ನಾಗ ಏನ ರೊಮ್ಯಾನ್ಸ್ ಮಾಡಾಕ್ ಬರ್ತೈತೆ, ಮುದ್ದಾಡಕ್ ಬರ್ತೈತೆ? ಹ್ಮ್ ಅದ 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 ಇದು ಚಲೋ ಅಕ್ಕಿನ ರೇಷನ್ ಅಕ್ಕಿ ಇದು.
ಶಾಂತ, ಏ ಶಾಂತ, ಹೋಗ.
ಎಲ್ಲಿ ಬೇ ಶಾಂತ ಹಿತ್ತಲ ಮನೆಗ ಅದಾವಣೆ?
ಇಲ್ಲಪ್ಪ, ಇಲ್ಲೇ ಬಾಜು ಮನಿ ಮಲ್ಲಮ್ಮಕ್ಕರ್ ಮನಿಗೆ ಮಿಕ್ಸರ್ ತರ್ತೀನಿ ಅಂತ ಹೋಗಾಳ.
ಹೌದಾ, ಸರಿ ತಗೋ. ಇದು ಮಟನ್ ಐತಿ, ಚಲೋ ತಂಗಿ ಅಡಿಗೆ ಮಾಡ. ಹಳೇಂದ್ರ ಏನಿದು ಅಕ್ಕಿ ಎಲ್ಲ ಆರ್ಸಕೋತಿದ್ರಿ?
ಅವ ಇದು ಮಾವರ ಕಲ್ಲಾಗ ಅಕ್ಕಿ ಬಿದ್ದಿದ್ದು ರೀ, ಯಾರಿಗ್ ಚಲಾಕತ್ತೇನಿ.
ಆ ಆ
ಅವ ಅಂದ್ರ ಅಕ್ಕಿ ಕಲ್ಲಾಗ ಬಿದ್ದಿದ್ದು ರೀ, ಕಲ್ಲ ಆರಿಸಿ ಚಲ್ಲಾಕತ್ತೇನಿ.
ಹೌದಾ? ಅಲ್ವೇ ದೇವಕ್ಕ, ನಾನು ಹಳೇಂದ್ರ ಕರ್ಕೊಂಡ ಊರಾಗ ಹೋಗಿ ಬರ್ತೀನಿ, ನೀ ಸ್ವಲ್ಪ ಚಲೋ ತಂಗಿ ಅಡಿಗೆ ಮಾಡ. ಹಾ ಬರ್ರಿ ಹಳೇಂದ್ರ ಹೋಣು.
ಹ್ಮ್ ಆಯ್ತು ರೀ ಮಾವ್ರ, ಹೋಗ್ರನ್ರಿ, ನಾ ಹೋಗ್ಬರ್ತೇನೆ.
ಹಾ ಬರ್ರಿ ಬರ್ರಿ ಬರ್ರಿ.
ಯಪ್ಪ ನಿಂದ್ರಿಲ್ಲಿ. ಇವ್ರನ್ ಕರ್ಕೊಂಡು ಕುಡ್ದ್ ಗಿಡ್ದ್ ಬಂದ್ಗಿಂದ ಯಾನಿ ಅವ್ವಗ ಹೇಳ್ತೀನಿ ನೋಡ್ ಮತ್ತ.
ಇಲ್ಲ ಅಳಬೆ, ನಾವು ಕುಡಿಯಾಕ ಹೊಂಟಿಲ್ಲ. ಹಳ್ಯಾರಿಗೆ ನಮ್ ಗೊಂಜಾಳ ಹೊಲ ತೋರ್ಸಾಕ್ ಕರ್ಕೊಂಡು ಹೊಂಟನ.
ಹ್ಮ್ ಹೌದು.
ಹ್ಮ್ ಗೊತ್ತಾಯ್ತಾಳ ನನಗ್ ನಿಮ್ ಗೊಂಜಾಳ ಹೊಲದ ಬಗ್ಗೆ. ಹೋಗ್ ಬರ್ರಿ.
ನಡ್ರಿ, ಯಾಕೆ ಹಂಗ ತಿನ್ನಾಕಕ್ಕೆ
ಕುಡ್ದ್ ಗಿಡ್ದು ಬಂದ್ಗಿಂದಿರ ಮತ್ತ ನೆಟ್ಟಗಿರಂಗಿಲ್ಲ.
ನೀನ್ ನೋಡೇ ನಿಷೇಧ ಐತಿ, ಮತ್ತೆ ಯಾಕೆ ಕುಡ್ದು ಬರ್ಲ ನಾನು?
ಹತ್ರ ಬರ್ರಿ ತಗೊಂಡು ಬರ್ರಿ. ನಿಮ್ಮ ಅತ್ತಿ ಬಂದ ನಮ್ಮನ್ನ ಬಿಡಂಗಿಲ್ಲ, ಓಡ್ ಬರ್ರಿ.
ಎಲ್ಲಿಗ್ ಪ್ರಯಾಣ? ಎಲ್ಲಿ ಹೊಂಟ್ರ ಅಳಿಯನ್ ಕರ್ಕೊಂಡು?
ಎಲ್ಲಿಲ್ಲ, ಹಳೆಯನ್ ಕರ್ಕೊಂಡ ನಮ್ಮ ಗೊಂಜಾಳ ಹೊಲ ತೋರ್ಸೋಣ ಅಂತ ಕರ್ಕೊಂಡು ಹೊಂಟನ. ಹೌದಿಲ್ರಿ?
ಹೌದ್ರಿ ಅಳಿಯಂದ್ರ?
ಹೌದ್ರಿ ಹೌದ್ರಿ ಐತಿ, ಸ್ವಲ್ಪ ಹೊಲ್ಮಠ ಹೋಗಿ ಗೊಂಜಾಳ ಹೊಲ ನೋಡ್ಕೊಂಡ್ ಬರ್ತೇವೆ.
ಹೋಗಿ ಬರ್ರಂಗಾರ, ಲಗುನ ಬರ್ರಂಗಾರ.
ಹಾ
ಹೋಗಿ ಅಡ್ಗಿ ಮಾಡ್ತೇವೆ, ಊಟ ಮಾಡ್ರಂತ.
ಆಯ್ತು ಆಯ್ತು ಆಯ್ತು.
ಆಯ್ತು ರೀ.
ಲಗುನ ಕೊಡು ಅಲ್ಲಿ, ನಾ ಬಂದ್ ನಿಂತ ಎಷ್ಟೊತ್ತಾತಿಲ್ಲಿ.
ಸ್ವಲ್ಪ ಪುರ್ಸತ್ ಹಿಡಿ ಮರ, ದೇವ್ರ ಸ್ವಲ್ಪ ಸಮಾಧಾನ ಗಿಮಾಧಾನ ಹಾಕ್ಯಾನಿಲ್ಲ ನಿನಗ.
ಏ ಕೊಡೋಲೆ, ಏನು ಪುಗುಸಟ್ಟಿ ಕೊಟ್ಟಂಗ್ ಮಾಡ್ತೀಯಲ್ಲ ಕೊಡ. ನನಗ್ ಹಿಂದಾಡೆ ತಲಿ ಕೆಡ್ತಂದ್ರ ಇಲ್ಲಿ ಯುದ್ಧ ಯುದ್ಧನ ನಡೀತದೆ.
ಅಯ್ಯೋ ಅಣ್ಣ, ಇಂಥ ದಿನ ಹಜಾರ್ ಮಂದಿ ನೋಡ್ತೇನೆ ನಾ ಇಲ್ಲಿ. ನೋಡಿ ನಡಿ
ಏ ನಾವು ಕುಡಿ ಮಠ ಅಷ್ಟ ನಿಮ್ ಹವಾ, ಕುಡುದ ಮೇಲೆ ನಮ್ದ ಹವಾ.
ನಡಿ ನಡಿ, ಗೊತ್ತಾಯ್ತು ನಡಿ.
ನಾವು ಮತ್ತೆ ಟೈಟ್ ಆಗಿ ಬರ್ತೇವೆ, ಅವಾಗ ಐತೆ ನಿಮಗ ಒಬ್ಬೊಬ್ಬರಿಗೆ.
ಅಮ್ಮಾರ ಪಾರ್ಸಲ್ ತೊಗೊಂಬಂದ್ಬಿಡ್ರಿ, ಆ ಕಡೆ ಹೊಲಕ್ ಹೋಗ್ಬಿಡೋಣಂತ.
ಹಾ ಹಂಗಂತೀರಿ? ತಣ್ಣೀರಿ ಒಂದ್ ನಿಮಿಷ.
ಊರಿಗೆ ಬಂದ ಹಳೆಯ ಬಾರಿಗೆ ಬರಬೇಕ.
ಮಂಜಣ್ಣ,
ಏ ಬಾರೋ ಇರಪ್ಪಣ್ಣ, ಯಾವ್ದೇ ಹೊಸ ಗಿರಾಕಿ ಹಿಡ್ಕೊಂಡ್ ಬಂದಿಯಲ್ಲ?
ಏ ಅವ್ರು ಬೇರೆ ಯಾರು ಅಲ್ಲೋ, ನಮ್ಮ ಹಳೆ ಅಂದ್ರ.
ಹಳನು ಕರ್ಕೊಂಡ ಬಂದೆ ಕುಡಿಯಾಕ?
ಏ ಅವ್ರು ಹಾಟ್ ಗಿಟ್ ಏನು ಕುಡಿಯಂಗಿಲ್ಲ, ಬರೀ ಬಿಯರ್ ಅಟ್ಟ. ಅವ್ರಿಗೆ ಒಂದ್ ಚಲೋ ಬೀರ ನಾನು ಮಾಮೂಲಿ ಐತವ, ಅದು ಕೊಡ.
ಹ್ಮ್ ಸರಿ ಸರಿ, ಇದು ನಿಂದ ನೀರ್ ಕೊಡಪ್ಪ.
ಹಾ
ಇದು ನಿಮ್ಮ ಹಳೆ ಅಂದ.
ಹಾ, ಕವರ್ಗೆ ಹಾಕೊಡೋದು.
ಕೊಡ್ತೇನೆ.
ಗ್ಲಾಸ್ ಲೈಟ್ ಎರಡು ಅದಾವಲ್ಲ?
ಹಾ, ಎರಡು.
ಹಾಕ. ರೊಕ್ಕ ಎಷ್ಟಾತು?
ಮುನ್ನೂರು ರೂಪಾಯಿ ಕೊಡ್ರಿ.
ಮುನ್ನೂರ ಕರೆಕ್ಟ್ ಅದಾವ ಅವನು. ಹಾ, ಬರ್ಲೇ?
ಹಾ, ಬಾ ಇರ್ಪಣ ಬಾ.
ಮಾಮಾರ ಅಲ್ಲೇ ಕೂರೋಣಲ್ರಿ ಆ ಗಿಡಕ್ಕ.
ಹಾ, ಇಲ್ಲೇ ಕುಂದ್ರ ಬರ್ರಿ. ಬರ್ರಿ, ಸಾವಕಾಶ ಬರ್ರಿ ಹಿಂಗ.
ನಡ್ರಿ. ಹಾ ನಡ್ರಿ.
ಹಾ ಬರ್ರಿ.
ಚಲೋ ಐತ್ ಬಿಡ್ರಿ ಹತ್ತಿ.
ಹತ್ತಿ ಏನ್ರಿ, ಮಳಿ ಇಲ್ಲ ಏನಿಲ್ಲ.
ನಮ್ಮಲ್ಲಿನೂ ಹಂಗಾಗ್ಯಾರ ಮಾಮಾರ.
ಹಾ,
ಏ ಮಳಿ ಇಲ್ಲಾರ್ಕೆಲ್ಲಾ ಪೀಕ್ ಒಣಗೋಗ್ಬಿಟ್ಟಾವ್.
ಏನ್ ಮಾಡೋದ್, ಪಾಪ ಕರ್ಮ ಜಾಸ್ತಿ ಆಗ್ಬಿಟ್ಟಾವ್ರಿ ನಮ್ ಜಗತ್ತೊಳಗ.
ಮಳಿ ಆಗ್ಬೇಕ್ ಬಿಡ್ರಿ ಇದು.
ಏ ಹಾ, ಇಲ್ಲಿ ಕುಂದ್ರ ಬರ್ರಿ ನೆರಳಾಕ.
ಕೂರನ್ರಿ
ಇರ್ರಿ ಒಂದ್ ನಿಮಿಷ, ಇರ್ರಿ ಇರ್ರಿ. ಆ, ಕುಂದ್ರಿ.
ಸರ್. ಆಯ್ತು ಕುಂದ್ರಿ ನೀವು.
ಆ, ಕುಂದ್ರಿ.
ತೆಗಿರಿ ಮಾವ್ರ, ಹೆಣ ನೋಡಿದ್ರ ದುಃಖ ತಡಂಗಿಲ್ಲ, ಸೆರೆ ನೋಡಿದ್ರ ನಾವ್ ತಡಂಗಿಲ್ಲ.
ಸರಿ.
ಒಟ್ಟ ಬಿಡ್ರಿ. ಹಾ ತೆಗಿರಿ. ಗ್ಲಾಸ್ ಯಾರ್ ತಂದ್ರನ? ಒಂದ ತರ್ಬೇಕಿಲ್ಲ ನನಗ್ ಗ್ಲಾಸ್ ಬೇಡ್ರಿ, ನಾ ಹಂಗ ಹೊಡಿತೇನೆ, ನಾ ಹಂಗ ಹೊಡಿತೀನಿ.
ಹಾ, ಯಾಕ್ರಿ ಹಂಗಂದ್ರೆ?
ಹಾ ಚೇರ್ಸ್. ನಮರ
ಹಾ ರೀ.
ನಿಮ್ ಊರಾಗ ಅವ ಶಂಭು ಅಂತಿದ್ನಲ್ರಿ, ಎಲ್ಲದಂದ್ರ ಊರಾಗ ಕಾಣ್ಸವಲ್ಲ ಈಗ?
ಯಾರೀ? ಆ ಮೂಲಿಮನಿ ಶಮಲಿಂಗ ಅಜ್ಜಾರನ್ರಿ?
ಅಜ್ಜಾರಲ್ರಿ, ನಮ್ ಹೊರ್ಗಿನವ ಇದ್ನಲ್ರಿ.
ಹಾ.
ನಾ ಹೊಸ್ದಾಗಿ ನಿಮ್ ಊರಿಗ್ ಬಂದಾಗ ಬೀಗ್ರ ಬೀಗ್ರ ಅಂತ ಹೇಳಿ ನನಗ್ ಮಸ್ಕಿರಿ ಮಾಡ್ತಿದ್ನಲ್ಲ ಅವ ರೀ.
ಓ, ಅವ ಮುತ್ಗಾರ್ ಶಂಬ್ಯಾ ನಿಮ್ಗತ್ತೆ ದಾಪಗಿದ್ನಲ್ರಿ
ಹಾ ಅವನ ನೋಡ್ರಿ, ಎಲ್ಲಿ ಕಾಣವಲ್ಲಲ್ರಿ ಅವ?
ಅವ.
ಮ್ಯಾಲ್ರಿ ಅಂದ್ರ ಫಾರಿನಿಗೆ ಏನ್ರ ಹೋಗ್ಯಾನನ್ರಿ ಮತ್ತೆ?
ಹಾ, ಇಲ್ರಿ, ಜಗತ್ತ ಬಿಟ್ಟು ಹೋಗ್ಯಾನ್ರಿ.
ಮಾಮಾರ ಈಗರ ಕುಡಿಯಾಕತ್ತೀರಿ, ಆಗ್ಲೇ ಏರ್ತಾರ ನಿಮ್ಗ. ಕರೆಕ್ಟ್ ಆಗಿ ಹೇಳ್ರಿ ಎಲ್ಲಿ ಹೋಗ್ಯಾನ?
ಅಂದ್ರ ಇಹಲೋಕವನ್ನು ತ್ಯಜಿಸಿ ಪರಲೋಕಕ್ಕೆ ಹೋಗ್ಯಾನ್ರಿ. ತೀರ್ಕೊಂಡಾನ, ಮೃತಪಟ್ಟಾನ, ಲಿಂಗದ ಒಳಗಾಗ್ಯಾನ, ಸತ್ತು ಹೋಗ್ಯಾನ. ನಮ್ಮ ಆತ್ನಾಗ ಹೇಳ್ಬೇಕಂದ್ರ ಶಟದ್ ಹೋಗ್ಯಾನ.
ಅಯ್ಯೋ ಪಾಪ. ಅಲ್ರಿ ಮಾವ್ರ, ಎಂತ ಚಲೋ ಇದ್ದ, ಸಾಯುವಂತದ್ ಏನಾಗಿತ್ತ ಅವಂಗ?
ಕುಡ್ತಾ ಜಗ್ಗಿ ಕುಡಿತಿದ್ರಿ, ಇಪ್ಪತ್ನಾಲ್ಕು ತಾಸ್ ಯಾವಾಗ್ಲೂ ಟೈಟ್ ಆಗೇ ಇರ್ತಿದ್ದ.
ಹ್ಮ್.
ಬೆಳಗಾ ಮುಂಜಾನೆ ಎದ್ದ ಎಲ್ಲಾರು ಚಾ ಕುಡಿದ್ರ ಇವ ಶರೆ ಕುಡಿತಿದ್ರಿ. ಹಂಗ ಕುಡ್ದು ಕುಡ್ದ ಆರಾಮಿಲ್ದಂಗ ಆತ್ರಿ. ಲಿವರ ಕಿಡ್ನಿ ಎಲ್ಲಾ ಫೇಲ್ ಆಗಿ ಹೊಟ್ಟೆಗಿನ ಕರಳಿಗ್ ಬಾವು ಬಂದ ಕರಳಿಗೆಲ್ಲ ತೂತ್ ಬಿದ್ದಿತ್ರಿ.
ಅಯ್ಯೋ
ದವಾಖಾನಿಗ್ ಹೋದ್ರ ಯಾವ ಡಾಕ್ಟ್ರು ಹಿಡಿಲಿಲ್ರಿ. ಕಡಿಕ್ ಮನ್ಯಾಗ ಬಂದ್ ಬಿದ್ದ ಒದ್ದಾಡಿ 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 ಸತ್ರಿ.
ಅಯ್ಯೋ ಪಾಪ, ಸಣ್ಣ ವಯಸ್ಸಲ್ರಿ, ಹಿಂಗ ಆಗ್ಬಾರ್ದಾಗಿತ್ರಿ. ಮದ್ವೆ ಆಗಿತ್ತನ ಇಲ್ರಿ ಒಂದು?
ಎಲ್ಲ ಆಕತ್ರಿ? ಕನ್ಯಾ ಕೊಡಕ್ ಬಂದವ್ರೆಲ್ಲ ಕುಡುಕ ಅಂತ ಹೇಳಿ ವಾಪಸ್ ಹೋಗಿದ್ರಿ. ಪಾಪ ಅವ್ರ ಅವ್ವ ಅಪ್ಪ ಈಗೂ ಗೊಳೋ ಅಂತಾರ್ರಿ.
ಮಮ್ಮರ ಬಾಳ್ ಬೇಜಾರಾತ್ರಿಪ್ಪ ನನ್ಗೆ ಈ ಸುದ್ದಿ ಕೇಳಿ.
ನೀವ್ ಯಾಕೆ ಬೇಜಾರಾಕಿರಿ? ಅವ್ರವ್ರ ಪಾಪದ ಕರ್ಮ ಅವ್ರವ್ರ ಅನುಭವಿಸಿ ಹೋಗ್ಕಾರ. ನೀವ್ ಕುಡೀರಿ.
ಹ್ಮ್ ಮಮ್ಮರ, ನಮ್ಮೂರಾಗು ಮೊನ್ನೆ ಒಂದ್ ಇಂತಾದ ಘಟನಾ ಆತ್ರಿ.
ಹಾ ಹಾ
ತುತು ತುತು ಬ್ಯಾಡ್ರಿ ಅದು ಸುದ್ದಿ.
ಏನ್ರಿ ಅಂತದು?
ನಮ್ಮೂರಾಗ ಒಬ್ಬ ಬಸ್ಸ ಅಂತ ಹುಡುಗಿದ್ರಿ. ಹೆಚ್ಚು ಕಡಿಮೆ ನಮ್ಗಿಂತ ಒಂದ್ ಎರಡ್ ಮೂರ್ ವರ್ಷ ಸಣ್ಣವನ. ತಂದೆ ತಾಯಿಗೆ ಒಬ್ಬನ ಮಗ ರೀ. ಹತ್ತ್ ಎಕರೆ ಆಸ್ತಿ ರೀ ಅವ್ರದ್. ಎರಡ ವರ್ಷ ಆಗಿತ್ರಿ ಲಗ್ನ ಆಗಿ. ಸಣ್ಣ ಸಣ್ಣ ಮಕ್ಳದಾವ್ರಿ. ಹೆಂಡತರ ಕೈ ತೊಳ್ಕೊಂಡು ಮುಟ್ಬೇಕು ಅಷ್ಟು ಚಲುವಿದಾಳ್ರಿ. ಇಷ್ಟೆಲ್ಲಾ ಇದ್ದ ಸುಳೆ ಮಗ ಮೊನ್ನೆ ಮಠ ಮಠ ಮಧ್ಯಾಹ್ನದಾಗ ಅವ್ರ ಹೊಲ್ದಾಗಿನ ಬೇನ್ ಗಿಡಕ್ ಉರ್ಲಾಕೊಂಡ್ ಸಾತ್.
ಅಲೆ ಅವನ ಅಪ್ಪನ, ಅವನಿಗೇನಾಗಿತ್ರಿ ದಾಡಿ ಉರ್ಲ್ ಹಾಕೊಳ್ಳೋ ಅಂತದು?
ಚಟಾರಿ ಚಟ ಬಾಳ ಇದ್ವ್ರಿ. ವಿಪರೀತ ಶೆರೆ ಕುಡಿತಿದ್ದ, ಇಸ್ಪೇಟ್ ಆಡ್ತಿದ್ದ, ಓಸಿ ಆಡ್ತಿದ್ದ. ಮನ್ಯಾಗ ಚಂದನ್ ಹೆಂಡ್ತಿದ್ರು, ಹೊರಗ ಸ್ಟೆಪ್ನಿ ಮೇಂಟೈನ್ ಮಾಡಿದ್ದ. ಇವೆಲ್ಲಾ ಚಟ ಮಾಡಕ್ ರೊಕ್ಕ ಬೇಕಲ್ರಿ. ಇದ್ ಬಿದ್ದಿದ್ದೆಲ್ಲ ಆಸ್ತಿ ಮಾರಿ ರೊಕ್ಕ ಹಾಳ್ ಮಾಡಿದ. ಸಾಲದಕ್ಕ ನೂರಕ್ಕ ಹದಿನೈದು ರೂಪಾಯಿ ಬಡ್ಡಿ ಹಂಗ ಇಪ್ಪತ್ತು ಲಕ್ಷ ಸಾಲ ತಗೊಂಡಿದ್ದ. ದುಡಿಮಿಲ್ಲ, ದುಡ್ಡಿಲ್ಲ. ಸಾಲ್ಗಾರ್ ಕೇಳ್ತಾರ, ದಿನಾನು ಮನಿಗ್ ಬಂದ್ ಬಂದ್ ಕಾಟ ಕೊಡೋದಕ್ಕ ಊರ್ಲ ಕೊಡ್ ಸತ್ತ.
ಅವನ ಅವನ ಎದಕ್ ಬೇಕ್ರಿ ಇವೆಲ್ಲ? ಚಂದಂಗೆ ದುಡ್ದ ಹೆಂಡತಿ ಮಕ್ಕಳು ಮುಂದಿಟ್ಕೊಂಡ ಜೀವನ ಮಾಡೋದು ಬಿಟ್ಟ ಕೆಟ್ಟ ಚಟಕ್ ಬಿದ್ದ ಬಂಗಾರದಂತ ಜೀವ ಕಳ್ಕೊಂಡಲ್ರಿ.
ಹ್ಞೂ ರೀ ಮಾಮಾರ, ಪಾಪ ಅವ್ರ ಅವ್ವ ಅಪ್ಪ ಅವನ ಹೆಂಡತಿ ಗೊಳೋ ಅಂತಾವ. ಆ ಮಕ್ಕಳು ನೋಡಿದ್ರ ಕಳ್ಳು ಹಿಚಕದಂಗ ಆಕತ್ರಿಪ್ಪ ನನಗಂತ್ರು.
ಅಳ್ಯಾರ, ನೀವೆಲ್ಲ ಅಂತ ಚಟಕ್ ಬೀಳ್ಬ್ಯಾಡ್ರಿ, ಅವೆಲ್ಲ ಜೀವಕ್ ಮಾರಕಾರಿ.
ಮಾಮಾರ, ನನಗ ಇದೊಂದ್ ಚಟ ಬಿಟ್ರ ಬೇರೆ ಯಾವ ಚಟನೂ ಇಲ್ರಿಪ್ಪ.
ಹಾ,
ನಾನ್ ಆತ, ನನ್ನ ಮನಿ ಆತ.
ಇವರೇನ್ ಸುಖದೇನ್ರಿ? ಇವು ಮನುಷ್ಯನ ಹಾಳು ಮಾಡೋದರಿ. ಎಷ್ಟ್ ಮಾಡ್ಬೇಕೋ ಅಷ್ಟ ಮಾಡ್ಬೇಕ್ರಿ. ನಾವು ಇದ್ರ ಕೈಯಾಗ ಸಿಗಬಾರ್ದ, ಇವು ನಮ್ಮ ಕೈಯಾಗ ಸಿಗ್ಬೇಕ್ರಿ. ಅವಾಗ ಕಂಟ್ರೋಲ್ ಒಳಗ ಇರ್ತೈತ್ರಿ.
ಹ್ಮ್
ಇಲ್ಲ ಅಂದ್ರ ಇದ್ರ ಬೆನ್ನ ಹತ್ತಿ ಸಿಕ್ಕಂಗ ಕುಡ್ದು ಕುಡ್ದ ಓಡಿ ಓಣಿ ಬೀದಿ ಬೀದಿ ಉಚ್ಚನಾಯಿಗತೆ ಒದರ್ಕೋತ ಓಡಾಡ್ದಾಕತ್ರಿ.
ಹೌದ್ ಮಾರ, ನೀವ್ ಹೇಳುದು ಕರೆ ಐತ್ರಿ. ನಮ್ಮೂರಾಗನು ಒಂದಿಸ್ ಮಂದಿ ಅದಾರ್ರಿ, ಅವನವನ ಹಗಲ್ ಹಗಲಿನ ಕುಡ್ದು ಓಣಿ ತುಂಬಾ ಹಲಬ್ಕೋತ ಆಟಾಡ್ತಿರ್ತಾವ.
ಹಾಲು ಕುಡ್ದ ಮಕ್ಳೇ ಬದುಕಲ್ಲ, ಇನ್ನು ಎಣ್ಣೆ ಹೊಡೆದ ಉಳಿತವ.
ನಿಮ್ ಮಗಳ್ರಿ.
ಅಯ್ಯಪ್ಪ, ಏನ್ ಕೇಳ್ರಿ, ಲಘು ಎಬ್ಸ್ರಿ, ಏನ್ ಕೇಳ್ರಿ?
ಅಂಥ ದೇವದಾಸೆ ಉಳಿಲಿಲ್ಲ ಇನ್ನು ಆರೋ.
ಹಲೋ.